ಯಾಕೆ ಆ ಥರ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಪೀಸಸ್ ಬರ್ತಾ ಇದೆ. ಯುನಿಕ್ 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 ಪ್ಯಾಟರ್ನ್ ಆಗಲಿ, ಇಲ್ಲಾಂದರೆ georgette, crush, unique unique designs, unique unique ಪ್ಯಾಟರ್ನಲ್ಲಿ ಬರ್ತಾ ಇದೆ, ಯುನಿಕ್ ಯುನಿಕ್ ಫ್ಯಾಬ್ರಿಕಲ್ಲಿ ಬರ್ತಾ ಇದೆ. ಮುಂಚೆ ಏನು ಶಿಫಾನ್, ಜಾರ್ಜೆಟ್, ಇಂಪೋರ್ಟೆಡ್ ಮೂರ್ನಾಲ್ಕು ಫ್ಯಾಬ್ರಿಕಲ್ಲಿ ಬರ್ತಾ ಇತ್ತು. ಕಾನ್ಸೆಪ್ಟಲ್ಲಿ ಏನೇನಿದ್ದಾವೆ, ಪ್ಯಾಟರ್ನ್ಸ್ಗಳು ಏನೇನಿದ್ದಾವೆ, ಡಿಸೈನ್ಸ್ಗಳು ಏನೇನಿದ್ದಾವೆ, ಆ ಥರ unique unique patterns, unique unique ಕಾನ್ಸೆಪ್ಟಲ್ಲಿ ಬರ್ತಾ ಇದೆ. ಪೀಸಸ್ಗೆ ಗೆಟಪ್, ಲುಕಿಂಗ್, ಕಾನ್ಸೆಪ್ಟ್ ನೀವು ನೋಡ್ತೀರಾ ಅಂದರೆ ಒಂದಿಂದ ಒಂದು ಡಿಫ್ರೆಂಟ್ ಪ್ಯಾಟರ್ನ್ ಸಿಗ್ತಾ ಇದೆ. ಆ ಥರ ವೆರೈಟಿ ನಿಮಗೆ ಬೈ ಮಾಡಬೇಕಾಗಿದೆ. ಅದು ಎಲ್ಲಿ ಮಾಡಬೇಕಾಗಿದೆ ಗೊತ್ತಾ? ಸೂರತಲ್ಲಿ ಅಂಗಡಿ ಇರೋದು ನಂದು. ಟಾಪ್ಸಲ್ಲಿ ಮಿನಿಮಮ್ ರೇಂಜಿಂದ ಏನು ಸ್ಟಾರ್ಟ್ ಆಗುತ್ತೆ ಅಂದರೆ ಫಿಫ್ಟಿ ಫೈವ್ ರುಪೀಸಿಂದ ನಾನು ರೇಂಜ್ ಸ್ಟಾರ್ಟ್ ಮಾಡ್ತೀನಿ. ಚೈನಾಯಿಂದ ಇಂಪೋರ್ಟ್ ಆಗ್ತಾ ಇತ್ತು ಅದು ಎಲ್ಲ ಪ್ಯಾಟರ್ನ್ಸು. ಬಟ್ ಇವಾಗ ಅದು made in India, made in Surat. ಸೂರತಲ್ಲಿ ಯಾವ ಬ್ರ್ಯಾಂಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಅಜಿತ್ ಝೋನ್. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಇವತ್ತು ಕಾನ್ಸೆಪ್ಟ್ ಬಗ್ಗೆ, ಏನು ಟಾಪ್ಸ್ ಬಗ್ಗೆ ಮಾತಾಡೋಣ. ಬಟ್ ಏನೇನು ಕಾನ್ಸೆಪ್ಟಲ್ಲಿ ಟಾಪ್ ಬರ್ತಾ ಇದೆ, ಏನೇನು ಪ್ಯಾಟರ್ನಲ್ಲಿ ಬರ್ತಾ ಇದೆ, ಇವತ್ತು ನ್ಯೂ ಲೊಕೇಶನ್ ಜೊತೆಗೆ ನಾನು ರೆಗ್ಯುಲರ್ ಪ್ಯಾಟರ್ನ್ ಚೇಂಜ್ ಮಾಡ್ತೀನಿ, ಡಿಸೈನ್ಸ್ಗಳು ಚೇಂಜ್ ಮಾಡ್ತೀನಿ. ಬಟ್ ಇವತ್ತು ಪ್ಲೇಸಸ್ ಚೇಂಜ್ ಮಾಡಿದ್ದೀನಿ. ಬಟ್ ಏನಂದರೆ ಇದು ಶೂಟಿಂಗ್ ರೂಮ್, ನಮ್ಮ ಆಫೀಸ್ದು ಶೂಟಿಂಗ್ ರೂಮ್ ಇದ್ದಾವೆ, ಅಲ್ಲೇ ನಾವು ಜಾಸ್ತಿ ಶೂಟಿಂಗ್ಗಳು ಎಲ್ಲ ಮಾಡ್ತೀನಿ. ಬಟ್ ಇವತ್ತು ನಿಮಗೋಸ್ಕರ ಸ್ಯಾಂಪಲ್ ತೊಗೊಂಡು ಬಂದಿದ್ದೀನಿ ಟಾಪ್ಸಲ್ಲಿ ವೆರೈಟಿ. ಟಾಪ್ಸಲ್ಲಿ ಮಿನಿಮಮ್ ರೇಂಜಿಂದ ಏನು ಸ್ಟಾರ್ಟ್ ಆಗುತ್ತೆ ಅಂದರೆ ಫಿಫ್ಟಿ ಫೈವ್ ರುಪೀಸಿಂದ ನಾನು ರೇಂಜ್ ಸ್ಟಾರ್ಟ್ ಮಾಡ್ತೀನಿ. ಆ ಸಮ್ಮರ್ ಸೀಸನಲ್ಲಿ western culture outfit fast moving item ಇರೋದು. ಜನಗೆ ಇನ್ನೂ ಗೊತ್ತಿಲ್ಲ ಅಂದರೆ ವೆಸ್ಟರ್ನ್ ಔಟ್ಫಿಟ್ ಅಂದರೆ ಟಾಪ್ಸ್ ಆಗಲಿ, ಮಿಡೀಸ್ ಆಗಲಿ, ಲಾಂಗ್ ಪಾರ್ಟಿ ವೇರ್ ಎಲ್ಲ ಬರುತ್ತೆ. ಆ ಥರ ಪೀಸಸ್ಗೆ ಮಾರ್ಕೆಟಿಂದ ಮುಂಚೆಗಳು ಮುಂಚೆ ಎಲ್ಲ ಏನಾಗ್ತಾ ಇತ್ತು ಅಂದರೆ ಅದೇ ಫ್ಯಾಬ್ರಿಕ್ ಚೈನಾಯಿಂದ ಇಂಪೋರ್ಟ್ ಆಗ್ತಾ ಇತ್ತು ಅದು ಎಲ್ಲ ಪ್ಯಾಟರ್ನ್ಸು. ಬಟ್ ಇವಾಗ ಅದು made in India, made in Surat. ಸೂರತಲ್ಲಿ ಯಾವ ಬ್ರ್ಯಾಂಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಅಜಿತ್ ಝೋನ್. ಅಜಿತ್ ಝೋನಲ್ಲಿ ಅದು ಎಲ್ಲ ಪ್ರಾಡಕ್ಟ್ಸ್ ಆನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀನಿ ನಾನು. ಡಿಫ್ರೆನ್ಸ್ ಎಷ್ಟಾಗುತ್ತೆ ನಿಮಗೆ ಗೊತ್ತಾ? ಮುಂಚೆ ಚೈನಾಯಿಂದ ಬರ್ತಾ ಇತ್ತು, ಚೈನಾಯಿಂದ ಅಲ್ಲಿ ಬಂದು ರೇಟ್ ಎರಡು ಏನು ನೂರು ರೂಪಾಯಲ್ಲಿ ಬಂದಿದೆ, ಇನ್ನೂರ ಐವತ್ತಿಗೆ ಸೆಲ್ ಮಾಡ್ತಾ ಇತ್ತು ಜನ. ಬಟ್ ಇವಾಗ ಅದೇ ಐಟಮ್ ಮು ಇನ್ನೂರ ಐವತ್ತು ರೂಪಾಯಿದು ಸೆಲ್ ಮಾಡೋರು ಐಟಮ್ ನಿಮಗೆ ಅಲ್ಲಿ ಏನು ರೇಟಲ್ಲಿ ಸಿಗ್ತಾ ಇದೆ? ನೂರಿಪ್ಪತ್ತು, ನೂರ ಮೂವತ್ತು, ನೂರ ನಲ್ವತ್ತು, ನೂರ ಐವತ್ತು ಅದೇ ರೇಟಲ್ಲಿ ಬರ್ತಾ ಇದೆ. ನೀವು ಆರಾಮಾಗಿ ಇನ್ನೂರು, ಇನ್ನೂರ ಐ ಇನ್ನೂರ ಇಪ್ಪತ್ತು ರೂಪಾಯಲ್ಲಿ ಸೇಲ್ ಮಾಡ್ಬೋದು. ಪರ್ ಪೀಸ್ಗೆ ಐವತ್ತಿಂದ ನಲ್ವತ್ತು ರೂಪಾಯಿ ನಿಮಗೆ ಲಾಭ ಸಿಗ್ತಾ ಇದೆ.
ರೇಟ್ ಡಿಫ್ರೆನ್ಸ್ ಆಗಿದೆ, ಕಾನ್ಸೆಪ್ಟ್ ಡಿಫ್ರೆನ್ಸ್ ಆಗಿದೆ, with made in Indian product ಎಲ್ಲ ಯೂಸ್ ಮಾಡ್ತಾ ಇದ್ದೀನಿ ನಿಮಗೆ. ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು ನಮ್ಮ ಹತ್ರ ನೀವು ವೆಸ್ಟರ್ನ್ ಟಾಪಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ಅರೌಂಡು ಎರಡೂವರೆ ಸಾವಿರ ಪ್ಲಸ್ ಡಿಸೈನ್ಸ್ ಇರೋದು. ಟೂ ತೌಸಂಡ್ ಪ್ಲಸ್ ಡಿಸೈನ್ಸ್ ನಿಮಗೆ ಅದು ವೆಸ್ಟರ್ನ್ ಟೈಪ್ ಕಾನ್ಸೆಪ್ಟಲ್ಲಿ ಬೇಕಾಗಿದೆ. ಒಂದೇ ಒಂದು ಫ್ಯಾಕ್ಟ್ರಿ ಇರೋದು ಅಜಿತ್ ಝೋನಲ್ಲಿ. ಯಾಕೆ ಆ ಥರ ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಪೀಸಸ್ ಬರ್ತಾ ಇದೆ. ಯುನಿಕ್ ಯುನಿಕ್ ಟ್ಯೂನಿಕ್ ಪ್ಯಾಟರ್ನ್ ಆಗಲಿ, ಇಲ್ಲಾಂದರೆ georgette, crush, unique unique designs, unique unique ಪ್ಯಾಟರ್ನಲ್ಲಿ ಬರ್ತಾ ಇದೆ, ಯುನಿಕ್ ಯುನಿಕ್ ಫ್ಯಾಬ್ರಿಕಲ್ಲಿ ಬರ್ತಾ ಇದೆ. ಮುಂಚೆ ಏನು ಸಿಫೋನ್, ಜಾರ್ಜೆಟ್, ಇಂಪೋರ್ಟೆಡ್ ಮೂರ್ನಾಲ್ಕು ಫ್ಯಾಬ್ರಿಕಲ್ಲಿ ಬರ್ತಾ ಇತ್ತು. ಬಟ್ ಈ ಸಲ ಫ್ಯಾಬ್ರಿಕ್ ಚೇಂಜ್ ಇದ್ದಾವೆ, ಪ್ಯಾಟರ್ನ್ಸ್ ಚೇಂಜ್ ಇದ್ದಾವೆ, ವೆರೈಟಿ ಚೇಂಜ್ ಇದ್ದಾವೆ, ನ್ಯೂ ನ್ಯೂ ಕಾನ್ಸೆಪ್ಟಲ್ಲಿ ಏನಿದ್ದಾವೆ ಪ್ಯಾಟರ್ನ್ಸ್, ಡಿಸೈನ್ಸ್ಗಳು ನೋಡಿ. ಅದು ಫುಲ್ ಲಾಂಗ್ ಸ್ಲೀವ್ಸಲ್ಲಿ ಬಲೂನ್ ಟೈಪ್ ಕಾನ್ಸೆಪ್ಟ್ ಸ್ಲೀವ್ಸ್ ಇರೋದು, ವೆಸ್ಟರ್ನ್ ಟಾಪಲ್ಲಿ ಆ ಥರ ಪೀಸಸ್ ಮತ್ತು ಆ ಥರ ಡಿಸೈನ್ಸ್ಗಳು, ಯೂನಿಕ್ ಯೂನಿಕ್ ಪ್ಯಾಟರ್ನ್ಸಲ್ಲಿ ಯೂನಿಕ್ ಯೂನಿಕ್ ಫ್ಯಾಬ್ರಿಕ್. ಫ್ಯಾಬ್ರಿಕ್ ಏನು ಚೇಂಜಸ್ ಇದ್ದಾವೆ ನಿಮಗೆ ಗೊತ್ತಾ? ಮುಂಚೆ ಸಿಫೋನ್, ಜಾರ್ಜೆಟ್ ಅದು ಎಲ್ಲ ರೆಗ್ಯುಲರ್ ಇದ್ದಾವೆ. ಬಟ್ ಇವಾಗೆ ಆ ಥರ ಪೀಸಸ್ಗೆ ಫ್ಯಾಬ್ರಿಕ್ ಡಿಫ್ರೆನ್ಸ್ ಅಂದರೆ ಏನಂದರೆ ಗೊತ್ತಾ ನಿಮಗೆ? ಆ ಥರ ಫ್ಯಾಬ್ರಿಕ್, ಪಾಪ್ಕಾರ್ನ್ ಫ್ಯಾಬ್ರಿಕ್ ಆಗಲಿ, ಇಂಪೋರ್ಟೆಡ್ ಮೇಲೆ ಆಗಲಿ, half crush and half plain ಮೇಲೆ ಯುನಿಕ್ ಪ್ಯಾಟರ್ನ್ಸ್, ಯುನಿಕ್ ಡಿಸೈನ್ಸ್ಗಳು ಬರ್ತಾ ಇದೆ. ಆ ಥರ ಕಾನ್ಸೆಪ್ಟ್ಗೆ unique unique patterns, unique unique design ಜೊತೆಗೆ ಡೀಲ್ ಮಾಡ್ತಾ ಇದ್ದೀನಿ. ಬಟ್ ಕಾನ್ಸೆಪ್ಟಲ್ಲಿ ಏನೇನಿದ್ದಾವೆ, ಪ್ಯಾಟರ್ನ್ಸ್ಗಳು ಏನೇನಿದ್ದಾವೆ, ಡಿಸೈನ್ಸ್ಗಳು ಏನೇನಿದ್ದಾವೆ, ಆ ಥರ unique unique patterns, unique unique ಕಾನ್ಸೆಪ್ಟಲ್ಲಿ ಬರ್ತಾ ಇದೆ. ಪೀಸಸ್ಗೆ ಗೆಟಪ್, ಲುಕಿಂಗ್, ಕಾನ್ಸೆಪ್ಟ್ ನೀವು ನೋಡ್ತೀರಾ ಅಂದರೆ ಒಂದಿಂದ ಒಂದು ಡಿಫ್ರೆಂಟ್ ಪ್ಯಾಟರ್ನ್ ಸಿಗ್ತಾ ಇದೆ. ಆ ಥರ ವೆರೈಟಿ ನಿಮಗೆ ಬೈ ಮಾಡಬೇಕಾಗಿದೆ. ಅದು ಎಲ್ಲಿ ಮಾಡಬೇಕಾಗಿದೆ ಗೊತ್ತಾ? ಸೂರತ್ತಲ್ಲಿ ಅಂಗಡಿ ಇರೋದು ನಂದು. ಬರೀ ಟಾಪ್ಸ್ ಇಲ್ಲ, ವುಮನ್ಸ್ದು ಹನ್ನೆರಡು item, sari, suit, leggings jeggings, kurti, palazzo, blouse, dupatta ಎಲ್ಲ ಪ್ರಾಡಕ್ಟಲ್ಲಿ ಸಿಗ್ತಾ ಇದ್ದಾವೆ. ಎಲ್ಲ ವೆರೈಟಿ ಒಂದೇ ಅಂಗಡಿಯಲ್ಲಿ. ಅಲ್ಲಿ ನಿಮಗೆ ಆನ್ಲೈನ್, ಆಫ್ಲೈನ್ ಎರಡೂ ಫ್ಯಾಸಿಲಿಟಿ ಇದ್ದಾವೆ. ನೀವು ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು, ಇಲ್ಲಾಂದರೆ ಆನ್ಲೈನ್ ತರಿಸ್ಬೋದು. ಆನ್ಲೈನ್ ತರಿಸ್ಬೇಕಾಗಿದೆ, ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಎಲ್ಲ ವೆರೈಟಿ ಡೀಟೇಲ್ಸ್ ಸಿಗ್ತವೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.